ಗೃಹಿಣಿಯರೇ, ನೀವು ನಿಮ್ಮ ಮನೆಯಲ್ಲೇ ಇದ್ಕೊಂಡು ತೂಕ ಇಳಿಸ್ಕೊಳ್ಬೋದು, ಅತಿ ವೇಗವಾಗಿ ಕಳೆದುಕೊಳ್ಬೋದು. ಅದು ಹೇಗೆ ಎಂದು ನಾನು ನಿಮಗೆ ಮುಂದೆ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗಾದರೆ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಬಹಳಷ್ಟು ಮಹಿಳೆಯರಿಗೆ ಮನೆ ಕೆಲಸದಿಂದಾಗಿ ಸಮಯನೇ ಸಿಗಲ್ಲ. ಕೆಲವೊಮ್ಮೆ ರೆಸ್ಟ್ ಮಾಡೋಕ್ಕೂ ಕೂಡ ಅವ್ರಿಗೆ ಸಮಯ ಇರೋದಿಲ್ಲ. ಕೆಲವು ಮಹಿಳೆಯರು ತುಂಬ ದಿಢೀರಂತ ತೂಕ ಹೆಚ್ಚಾಗಿರುತ್ತೆ. ಅದಕ್ಕೆ ಹಲವು ಕಾರಣಗಳಿರುತ್ತೆ. ಆರೋಗ್ಯದ ಸಮಸ್ಯೆ ಇರ್ಬೋದು ಅಥವಾ ಅವರ ದಿನಚರಣೆ ಇರ್ಬೋದು. ಹೀಗೆ ಹಲವಾರು ಕಾರಣಗಳಿಂದ ಮಹಿಳೆಯರ ತೂಕ ಹೆಚ್ಚಾಗಿರುತ್ತೆ. ಆದರೆ ಅವ್ರಿಗೆ ಜಿಮ್, ವರ್ಕೌಟ್ ಅಂತ ಹೊರಗೆ ಹೋಗೋಕ್ಕೆ ಮುಜುಗರ. ಇನ್ನು ಕೆಲವರಿಗೆ ಸಮಯದ ಅಭಾವ ಕೂಡ ಇರುತ್ತೆ. ಅದಕ್ಕೆ ನಾನಿವತ್ತು ಮನೆಯಲ್ಲಿದ್ದುಕೊಂಡೇ ಹೇಗೆ ತೂಕನ ಹಂತ ಹಂತವಾಗಿ ಕಳೆದುಕೊಳ್ಳೋದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಹವ್ಯಾಸಗಳನ್ನು ನೀವು ದಿನನಿತ್ಯದ ಜೀವನದಲ್ಲಿ ಅಳವಡಿಸಿಕೊಂಡ್ರೆ ಯಾವುದೇ ವರ್ಕೌಟ್ ಇಲ್ಲದೆ ಸುಲಭವಾಗಿ ಮನೆಯಲ್ಲೇ ತೂಕ ಇಳಿಸ್ಕೊಳ್ಬಹುದು. ಅದರಲ್ಲಿ ಮೊದಲನೇದು, ಊಟದ ಅರ್ಧ ಗಂಟೆಗೂ ಮುನ್ನ ಒಂದು ಗ್ಲಾಸ್ ನೀರು ಕುಡಿಯುವ ಅಭ್ಯಾಸ ರೂಢಿಸಿಕೊಳ್ಳಿ. ಇದರಿಂದ 75ರಿಂದ 100ರಷ್ಟು ಕ್ಯಾಲೋರಿ ಕಡಿಮೆ ಆಹಾರ ಸೇವನೆಗೆ ಸಹಾಯ ಆಗುತ್ತೆ. ಇನ್ನು ಊಟವನ್ನು ಮಾಡುವ ಮೊದಲು ಕ್ಯಾರೆಟ್, ಸೌತೆಕಾಯಿ ಅಥವಾ ನಿಮ್ಮಿಷ್ಟದ ತರಕಾರಿ ಇರುವ ಸಲಾಡ್ ಸೇವಿಸಿ. ನಂತರ ನೀವು ಊಟ ಮಾಡಬೇಕಾಗಿರುವಂತಹ ಚಪಾತಿ, ರೈಸ್ ಬಾತ್ ಅಥವಾ ಇನ್ನಿತರೆ ಆಹಾರವನ್ನು ಸೇವಿಸ್ಬೋದು. ಇದರಿಂದ ಹೊಟ್ಟೆ ತುಂಬುವ ಅನುಭವ ಆಗುತ್ತೆ. ಅಥವಾ ಊಟದ ಡಯಟ್ ಚಾರ್ಟ್ನ ಸಿದ್ಧ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಇನ್ಮೇಲೆ ಖಾಲಿ ಹೊಟ್ಟೆಯಲ್ಲಿ ಉಗುರು ಬೆಚ್ಚಗಿನ ನೀರಿಗೆ 1 ಚಮಚ ನಿಂಬೆ ರಸ ಹಾಗೂ 1 ಚಮಚ ಜೇನುತುಪ್ಪವನ್ನು ಸೇರಿಸಿಕೊಂಡು ಪ್ರತಿದಿನ ಬೆಳಗ್ಗೆ ಇದನ್ನು ಸೇವಿಸ್ತಾ ಬರೋದ್ರಿಂದ ತೂಕ ಇಳಿಯುತ್ತೆ. ತುಂಬಾ ಸುಲಭವಾಗಿ ತೂಕ ಇಳಿಯೋದಕ್ಕೆ ಸಹಾಯ ಆಗುತ್ತೆ. ಇನ್ನು ನಿಮ್ಮ ಆಹಾರದಲ್ಲಿ ನೀವು ಸಕ್ಕರೆಯ ಪ್ರಮಾಣವನ್ನು ಕಡಿಮೆ ಮಾಡ್ಕೊಳ್ಳಿ. ಸಕ್ಕರೆ ಇಲ್ಲದೇ ಇದ್ದರೂ ಕೂಡ ತುಂಬಾ ಒಳ್ಳೆಯದು. ಯಾಕಂದರೆ ಸಕ್ಕರೆ ಬದಲಾಗಿ ಬೇಕಿದ್ರೆ ನೀವು ಬೆಲ್ಲವನ್ನು ಕೂಡ ಸೇರಿಸ್ಕೊಳ್ಬೋದು. ಸಕ್ಕರೆನ ಅವಾಯ್ಡ್ ಮಾಡೋದ್ರಿಂದ ಕೂಡ ನೀವು ನಿಮ್ಮ ವೆಯ್ಟ್ ಲಾಸ್ನ ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು. ಊಟದಲ್ಲಿ ಹೆಚ್ಚಾಗಿ ಸೊಪ್ಪು, ತರಕಾರಿ ಅಥವಾ ಸಲಾಡ್ಗಳನ್ನು ಬಳಸೋದ್ರಿಂದಲೂ ಕೂಡ ನಿಮ್ಮ ಕ್ಯಾಲೋರೀಸ್ನ ಬರ್ನ್ ಮಾಡೋದಕ್ಕೆ ತುಂಬಾ ಸಹಾಯ ಆಗುತ್ತೆ. ಇನ್ನು ನೀವು ಕಟ್ಟುನಿಟ್ಟಿನ ಡಯಟ್ ಪ್ಲ್ಯಾನ್ ಮಾಡಿಕೊಳ್ಳೋದ್ರಿಂದ ನಿಮಗೆ ಫಾಸ್ಟ್ ಫುಡ್ ತಿನ್ನಬೇಕು ಅಂತ ಅನ್ನಿಸಿದಾಗ ಒಂದು ಲೀಸ್ಟನ್ನು ಮಾಡ್ಕೊಳ್ಳಿ. ವಾರಕ್ಕೆ ಒಂದು ದಿನ ಆ ಲೀಸ್ಟ್ನಲ್ಲಿರುವಂತಹ ಆಹಾರ ಪದಾರ್ಥವನ್ನು ಮಿತವಾಗಿ ಸೇವಿಸೋದ್ರಿಂದ ನಿಮ್ಮ ಆಸೆ ಸಹ ಸಂಪೂರ್ಣವಾಗುತ್ತೆ. ಇನ್ನು ಮೊಬೈಲ್ನಲ್ಲಿ ಯಾವುದೇ ಆಹಾರ ಪದಾರ್ಥಗಳ ಫೋಟೋಗಳನ್ನು ನೋಡಿದರೆ ಅದನ್ನು ತಿನ್ನೋ ಬಯಕೆ ಎಲ್ರಿಗೂ ಆಗೇ ಆಗುತ್ತೆ. ಆದ್ದರಿಂದ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಇನ್ನುಳಿದ ಸೋಷಿಯಲ್ ಮೀಡಿಯಾಗಳನ್ನು ನೀವು ಬಳಸ್ತಿರಲ್ಲ, ಅದರಲ್ಲಿ ತಿನ್ನೋಕ್ಕೆ ಸಂಬಂಧಿಸಿದ ವಿಡಿಯೋಗಳನ್ನು, ಫೋಟೋಗಳನ್ನು ನೋಡೋದ್ರ ಬದಲಾಗಿ ಫಿಟ್ನೆಸ್ಗೆ ಸಲಹೆ ನೀಡುವವರ ಪೇಜ್ಗಳನ್ನು ಫಾಲೋ ಮಾಡೋದ್ರಿಂದ ಕೂಡ ನೀವು ಸೋಷಿಯಲ್ ಮೀಡಿಯಾನ ಓಪನ್ ಮಾಡಿದ್ರೆ ಅದರಲ್ಲಿ ಬರೋ ಫೋಟೋ ವಿಡಿಯೋಗಳನ್ನು ನೋಡೋದ್ರಿಂದ ಕೂಡ ನಿಮ್ಮ ತೂಕ ಇಳಿಸುವ ಪ್ರಕ್ರಿಯೆಗೆ ಪ್ರೋತ್ಸಾಹ ನೀಡ್ದಂಗೆ ಆಗುತ್ತೆ. ಇನ್ನು ರಾತ್ರಿ ಮಲಗೋಕೆ ಅರ್ಧ ಗಂಟೆಗೂ ಮುನ್ನ ಒಂದು ಗ್ಲಾಸ್ ಬಿಸಿ ನೀರನ್ನು ಕುಡಿಯೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಇದರಿಂದ ನೀವು ಮಲಗಿದಾಗ ಬೊಜ್ಜು ಕರಗುವ ಪ್ರಕ್ರಿಯೆ ನಡೆಯುತ್ತಿರುತ್ತೆ. ರಾತ್ರಿ ಬಿಸಿ ನೀರು ಕುಡಿಯೋದ್ರಿಂದ ನಿಮ್ಮ ಮುಂಜಾನೆ ಕೂಡ ಆರೋಗ್ಯಕರವಾಗಿರುತ್ತೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡ್ಕೊಳ್ಳಿ. ಹಾಗೆ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.